ಭಾರತ ಸಂವಿಧಾನ ಸರ್ವ ಜನರಿಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಅವಕಾಶಗಳು ಸಿಗಬೇಕು. ಆ ಸಿಕ್ಕದಾಗಲೇ ಈ ದೇಶದ ಪ್ರಗತಿ ಸಾಧ್ಯ ಅಂತಕ್ಕಂಥದಕ್ಕೆ ನ್ಯಾಯ ಅನ್ನೋ ವಿಚಾರನ ಪ್ರಸ್ತಾಪ ಮಾಡೋರ. ಈ ನ್ಯಾಯವನ್ನ ಯಾವ ಸರ್ಕಾರಗಳು, ಯಾವ ರಾಜಕೀಯ ಪಕ್ಷಗಳು, ಯಾವ ಅಧಿಕಾರಿಗಳು ನಮಗೆ ಇಲ್ಲಿವರೆಗೂ ದೊರಕಿಸಿಲ್ಲ. ನಮ್ಮ ಸಮುದಾಯದ ಜನ ಇಡೀ ಇಂಡಿಯಾದಲ್ಲಿ ಸುಮಾರು 45 ಕೋಟಿ ಜನ ನಾವಿದ್ದೀವಿ. ನಾವು ಇವತ್ತಿಗೂ ಸಹ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮತ್ತು ಇತರ ಎಲ್ಲಾ ಕ್ಷೇತ್ರಗಳಲ್ಲಿ ಹಿಂದುಳಿದಿದ್ದೀವಿ. ಇದಕ್ಕೆ ಕರ್ನಾಟಕಕ್ಕೆ ಸಂಬಂಧಂಗೆ 2013-14ರಲ್ಲಿ ಏನೀಗಾಗಿರೋ ಹಾಲಿ ಇರ್ತಕ್ಕಂಥ CM Siddaramaiah SCPTSP ಯೋಜನೆ ಅಂತ ತಗೋಬತ್ತಾನೆ. ಆ ತಂದ ಸಂದರ್ಭದಲ್ಲಿ ಈ ದುಡ್ಡನ್ನ ಅಥವಾ ಅನುದಾನವನ್ನ ನಿಮ್ಮ ಇದಕ್ಕೆ ವಿನಿಯೋಗಿಸ್ತೀವಿ ಅಂತ ಹೇಳ್ತಾರೆ. ಅದರಲ್ಲಿ ಕಳೆದ 10 ವರ್ಷಗಳಲ್ಲಿ 1,05,000 ಕೋಟಿ ದುಡ್ಡನ್ನ ವಾಪಸ್ ತಕ್ಕಂಡು ಬೇರೆ ಬೇರೆ ಉದ್ದೇಶಕ್ಕೆ ಅವರು ಖರ್ಚು ಮಾಡ್ಕೊಂಡವ್ರ. ಇದರ ಮುಂದುವರೆದ ಭಾಗವಾಗಿ ಈಗ 25-26ನೇ ಸಾಲಿನಲ್ಲಿ ನಮ್ಮ ಸಮುದಾಯದ ಜನ ಕರ್ನಾಟಕದಲ್ಲಿ ಸುಮಾರು 1 ಕೋಟಿ 75 ಲಕ್ಷ ಜನ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇನ್ನಿತರ ಎಲ್ಲಾ ಕ್ಷೇತ್ರಗಳು ಹಿಂದುಳಿದಿದ್ದೀವಿ. ನಮ್ಮ ಪ್ರಗತಿ ಆಗದೆ ಈ ದೇಶದ ಪ್ರಗತಿ ಆಗಲ್ಲ, ರಾಜ್ಯದ ಪ್ರಗತಿ ಆಗಲ್ಲ. ಈ ಕಾರಣ ನೀವು ವಿಶೇಷ ಬಜೆಟ್ ಮಂಡನೆ ಮಾಡಿ ಸುಮಾರು 2 ಲಕ್ಷ ಕೋಟಿ ಅನುದಾನವನ್ನ ನಮ್ಮ ಸಮುದಾಯಕ್ಕೆ ಕೊಟ್ಟು ನಮ್ಮ ಸಮುದಾಯದ ಎಲ್ಲ ಕ್ಷೇತ್ರಗಳೇನಿದೆ, ವಿವಿಧ ಕ್ಷೇತ್ರಗಳು, ಶಿಕ್ಷಣ ಇರ್ಬೋದು, ರಾಜಕೀಯ ಶಿಕ್ಷಣ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಆರ್ಥಿಕ ಕ್ಷೇತ್ರ ಇರ್ಬೋದು, ಕೈಗಾರಿಕಾ ಕ್ಷೇತ್ರ ಇರ್ಬೋದು, ಬ್ಯಾಂಕ್ಗಳಿರ್ಬೋದು, ಇವುಗಳನ್ನ ಸ್ಥಾಪನೆ ಮಾಡೋಕೆ ನೀವು 2 ಲಕ್ಷ ಕೋಟಿ ದುಡ್ಡನ್ನ ಅನುದಾನ ಕೊಡಬೇಕು. ಆ ಅನುದಾನ ಕೊಡುವ ಮೂಲಕ ನಮ್ಮ ಸಮುದಾಯದ ಹಕ್ಕು ಮತ್ತು ಹಿತಾಸಕ್ತಿಗಳನ್ನ ಕಾಪಾಡಬೇಕು. ಮತ್ತೆ ಈಗ ನೀವೇನು ವಾಪಸ್ ತಕೊಂಡಿದ್ರಿ ಆ ದುಡ್ಡಿಗೆ ಕಾಂಪನ್ಸೇಟ್ ಮಾಡ್ಬೇಕು, ಅನುದಾನನ ಕಾಂಪನ್ಸೇಟ್ ಮಾಡ್ಬೇಕು ಅಂತ ನಾನು ಈ ಮೂಲಕ ಕೋರ್ತಾ ಇದ್ದೇನೆ. ಈ ಸಂಬಂಧ ಮೊನ್ನೆ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ನಮ್ಮ ಮನವಿ ಕೊಟ್ಟು ಅದಕ್ಕೆ ಒಬ್ಬ ಸ್ಪೆಷಲ್ ಆಫೀಸರ್ ಅಂತಲೋ ಅಥವಾ ನೋಡಲ್ ಅಧಿಕಾರಿ ಅಂತಲೋ ನೇಮಕ ಮಾಡಿ ಅಲ್ಲಿ ಏನೆಲ್ಲ ಆಗಿದೆ SCPTSP ಯೋಜನೆಯಲ್ಲಿ ಅವ್ಯವಹಾರಗಳಾಗಿದೆ ಅದನ್ನೆಲ್ಲ ಪತ್ತೆ ಹಚ್ಚಬೇಕು. ಮತ್ತೆ ಏನು ವಾಪಸ್ ಅಂತಕ್ಕಂದ್ರೆ ಅನುದಾನವನ್ನು ಮತ್ತೆ ಈ ಬರೋ ಬಜೆಟ್ ನಲ್ಲಿ 25ರಲ್ಲಿ ಕೊಡಬೇಕು. ಅದಕ್ಕೆ ಹೆಚ್ಚುವರಿಯಾಗಿ 95,000 ಕೋಟಿ ಕೊಟ್ಟು 2 ಲಕ್ಷ ಕೋಟಿ ದುಡ್ಡನ್ನ ಅನುದಾನವನ್ನು ನಮಗೆ ಕೊಡಬೇಕು. ನಮ್ಮ ಸಮುದಾಯದ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನೋ ಕಾರಣಕ್ಕೆ ನಾವು ಇದನ್ನ ಹೇಳ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿ ಮನವಿ ಕೊಡ್ತಾ ಇದ್ದೀವಿ. ಇದಾದ ನಂತರ ನಾವು ಪ್ರೆಸ್ ಮೀಟ್ಗೂ ಸಹ ಹೋಗ್ತಾ ಇದ್ದೀವಿ. ನಮ್ಮ ದುಃಖ ದುಮಾನಗಳು ಬಹಳ ಗಂಭೀರವಾಗವ. ಇದಕ್ಕೆ ಸಂಬಂಧಂಗೆ ಆಳುವ ವ್ಯವಸ್ಥೆ ನಮ್ಮನ್ನ ಇವತ್ತುವರೆಗೂ ಮನುಷ್ಯರಂತ ಪರಿಗಣಿಸಿಲ್ಲ. ಅದಕ್ಕೆ ತೀವ್ರ ದುಃಖಿತಗೊಂಡು ನಾವು ಮನವಿ ಕೊಡ್ತಾ ಇದ್ದೀವಿ. ಧನ್ಯವಾದ.
ದೇಶಕ್ಕೆ ಸ್ವತಂತ್ರ ಬಂದು 75 ವರ್ಷಗಳು ಕಳೆದಿದ್ರು ಕೂಡ ಏನು ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಒಂದು ಆಶಯವನ್ನ ವ್ಯಕ್ತಪಡಿಸಿದ್ರು ಸಂವಿಧಾನದ ಮೂಲಕ, ಸರ್ವತೋಮುಖ ಬೆಳವಣಿಗೆಗೆ ಇಡೀ ದೇಶ ಮುಂದಾಗಬೇಕು, ಜೊತೆಗೆ ಎಲ್ಲ ಜಾತಿ ಧರ್ಮ ವರ್ಗದ ಜನರೆಲ್ಲ ಒಂದು ಸರ್ವರಿಗೂ ಸಮ ಪಾಲು, ಸರ್ವರಿಗೂ ಸಮ ಬಾಳು ಎಂಬಂತೆ ಆಶಯವನ್ನಿಟ್ಟು ಸಂವಿಧಾನವನ್ನ ಈ ದೇಶಕ್ಕೆ ಕೊಡ್ತಾರೆ. ಹಾಗಾದ್ರೆ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಸುಮಾರು 140ಕ್ಕೂ ಕೋಟಿ ಹೆಚ್ಚು ಜನಸಂಖ್ಯೆ ಉಳ್ಳಂತ ನಮ್ಮ ದೇಶ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ನಾವು ಸುಮಾರು 1,40,000 ಜನಸಂಖ್ಯೆ ಇದ್ದಾವೆ. ಆದರೂ ಕೂಡ ನಮ್ಮಗಳ ಸ್ಥಿತಿಗತಿಗಳು ಇವತ್ತಿಗೂ ಕೂಡ ಹಾಗೇನೆ ಇದಾವೆ. ಅಂದ್ರೆ ಒಂದು ದೇಶ ಅಂತಂತಂದ್ರೆ ಏನು? ಜನಸಂಪತ್ತು, ಜನರ ಬದುಕು, ಜನರ ಜೀವನ ಶೈಲಿ, ಇದು ಬದಲಾವಣೆ ಆಗಿದೆಯಾ ಈವರೆಗೆ? ಜಾತಿ ದೌರ್ಜನ್ಯ ಇನ್ನೂ ನಿಂತಿಲ್ಲ, ಜಾತಿ ದೌರ್ಜನ್ಯ ಇನ್ನೂ ನಿಂತಿಲ್ಲ. ಬವಣೆ ಬದುಕು ಬವಣೆಗಳು ಇನ್ನೂ ಅಸ್ತವ್ಯಸ್ತವಾಗಿದ್ದಾವೆ. ಮತ್ತೆ ಅಸ್ಪೃಶ್ಯತೆ ಆಚರಣೆ ನಿರಂತರವಾಗಿ ಸಾಗ್ತಾ ಇದೆ. ಒಂದು ದೇಶ ಅಂತಂದ್ಮೇಲೆ ಕಾನೂನಾತ್ಮಕವಾಗಿ ಏನೆಲ್ಲ ಆಗ್ಬೇಕಾಗಿತ್ತೋ ಈವರೆಗೂ ಆಗಿಲ್ಲ. ಅದರಿಂದ ಇಡೀ ದೇಶದಲ್ಲಿ ಇನ್ನೂ ಅಸಮಾನತೆ ತಾಂಡವಾಡ್ತಾ ಇದೆ. ಸ್ವಾತಂತ್ರ್ಯ ದೇಶಕ್ಕೆ ಬಂತು, ಆದ್ರೆ ಜನ ಸಾಮಾನ್ಯರಿಗೆ ಇನ್ನೂ ಬಂದಿಲ್ಲ. ಯಾಕೆಂತಂದ್ರೆ ಬಂದಿದ್ದಿದ್ರೆ ಎಲ್ಲ ಸರ್ವಸಮಾನವಾಗಿ ಕಾನೂನಾತ್ಮಕವಾಗಿ ಏನೆಲ್ಲ ಬದುಕು ಕಟ್ಕೋಬೇಕಾಗಿತ್ತೋ ಅದು ಆಗ್ಬೇಕಾಗಿತ್ತು. ಒಂದು ದೇಶ ಅಭಿವೃದ್ಧಿ ಎತ್ತ ಹೆಜ್ಜೆ ಆಗ್ತಾ ಇದೆ ಅಂತಂತಂದ್ರೆ ಇಷ್ಟು ವರ್ಷ ಬೇಕಾಗಿಲ್ಲ ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕೆ ಅಂತಂತಂದ್ರೆ ನೋಡಿ, ಪ್ರಕೃತಿದತ್ತವಾಗಿ ಸಾಮಾನ್ಯವಾಗಿ ನೈಸರ್ಗಿಕ ಸಂಪತ್ತಿದೆ, ಖನಿಜ ಸಂಪತ್ತಿದೆ, ಜನಸಂಪತ್ತಿದೆ, ಎಲ್ಲವೂ ಕೂಡ ಈ ಭೌಗೋಳಿಕದಲ್ಲಿ ಇರ್ಬೇಕಾದ್ರೆ, ಭಾರತದ ಭೌಗೋಳಿಕದಲ್ಲಿ ಇರ್ಬೇಕಾದ್ರೆ ಆದ್ರೂ ಕೂಡ ಅಸಮಾನತೆ ತಾಂಡವಾಡ್ತಾ ಇದೆ. ಅಸಮಾನತೆ, ಅಸ್ಪೃಶ್ಯತೆ, ಮತ್ತೆ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಆದ್ರಿಂದ ಈ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಇವರ ನಿರ್ಲಕ್ಷ್ಯತನದಿಂದ ಈ ದೇಶ ಈ ಅಧೋಗತಿಗೆ ಹೋಗ್ತಾ ಇದೆ. ದಯಮಾಡಿ ಇವತ್ತಿನ ದಿನ ನಾವು ಏನ್ ಮಾಡ್ತಾ ಇದ್ದೀವಿ, ಹಲವಾರು ಸಂಘಟನೆಯವರು ಒಟ್ಟುಗೂಡಿ ನಮ್ಮ ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಇದೆಲ್ಲವನ್ನು ಕೂಡ ನಮ್ಮ ದೇಶದ ರಾಷ್ಟ್ರಪತಿಯವರ ಗಮನಕ್ಕೆ ತರಬೇಕು. ಈ ಮೂಲಕ ಇದೆಲ್ಲವನ್ನು ಇನ್ನು ಮುಂದಾದ್ರೂ ಇದು ಅಸಮತೋಲನ ಹೋಗ್ಬೇಕು, ಸಮಾನತೆ ಬರಬೇಕು, ಎಲ್ಲರೂ ಸಮಬಾಳು ನಿಟ್ಟಿನಲ್ಲಿ ಜೀವನ ಸಾಗಿಸ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಇದೆ. ಹಾಗಾಗಿ ನಾನು ಈ ದಿನ ಹೇಳೋದಿಷ್ಟೇ, ಸಂವಿಧಾನದ ಆಶಯಗಳನ್ನ ಏನಿದೆಯೋ ಅದನ್ನು ಯಥಾವತ್ತಾಗೆ ಜಾರಿ ಆಗ್ಬೇಕು. ಆ ಜಾರಿಯಾಗೋ ನಿಟ್ಟಿನಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು ಯಾವುದೇ ನಿರ್ಲಕ್ಷ್ಯ ತೋರ್ದೇನೆ ಅವರು ಕಟ್ಟುನಿಟ್ಟಾಗಿ ತಮ್ಮ ತಮ್ಮ ಜವಾಬ್ದಾರಿಯನ್ನ ಪಾಲಿಸ್ಬೇಕು ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ.
ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸಮಾಜವಾದದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂತ ನೀವು, ನಾನು ದಲಿತ ಸಿದ್ದರಾಮಯ್ಯ ಅಂತ ಹೇಳ್ಕೊಳ್ತೀರಿ, ಆದ್ರೆ ದಲಿತರಿಗೋಸ್ಕರವಾಗಿ ಇಟ್ಟಿದಂತ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿದ್ದೀರಿ. ಇದನ್ನ ಯಾವ ರೂಪದಲ್ಲಿ ಮತ್ತೆ ನೀವು ನಮ್ಮ ಈ ಪರಿಶಿಷ್ಟ ಸಮಾಜದ ಅಭಿವೃದ್ಧಿಗೆ ಮರುಬಳಕೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯಾದ್ಯಂತ ದಲಿತ ಮುಖಂಡರುಗಳು ಉಗ್ರವಾದಂತ ಚಳವಳಿಯನ್ನು ನಂಬ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂದುವರೆದು ಮುಂದಿನ ಸಾಲಿನ ಬಜೆಟ್ ನಲ್ಲಿ ದಲಿತರಿಗೆ ವಿಶೇಷವಾದಂತ ಬಜೆಟ್ ಅನ್ನ ಜನಸಂಖ್ಯೆಗೆ ಅನುಗುಣವಾಗಿ ಘೋಷಣೆ ಮಾಡಬೇಕು. ಮತ್ತೆ ಏನು ನೀವು ನಿಮ್ಮ ಸರ್ಕಾರದಲ್ಲಿ ಇವತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಿಲ್ಲ, ಅದನ್ನ ನೀವು ನಿಜವಾಗಿಯೂ ಸಮಾಜವಾದದ ನಾಯಕರು ದಲಿತರ ಪರವಾಗಿ ಇದ್ದೀವಿ ಅಂತಕ್ಕಂಥದನ್ನ ತೋರಿಸ್ಬೇಕು ಅಂತ ಹೇಳಿದ್ರೆ ಈ ಕೂಡಲೇ ಈ ಸರ್ಕಾರ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬುವುದರ ಮೂಲಕ ನಾವು ದಲಿತರ ಪರ ಇದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ.
ಹಾಗೆ ಇವತ್ತು ಇಡೀ ರಾಜ್ಯದಲ್ಲಿ ದಲಿತರು ಸ್ಥಿತಿ ಬಹಳ ಶೋಚನೀಯ ಸ್ಥಿತಿನಲ್ಲಿದೆ. ದೌರ್ಜನ್ಯ ದಬ್ಬಾಳಿಕೆಗಳು ನಿರಂತರವಾಗಿ ನಡೀತಾ ಇದ್ದಾವೆ. ನಿಮ್ಮ ಸರ್ಕಾರ ಯಾವ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ ಅಂತಕ್ಕಂಥದ್ದು ನಮ್ಗೆ ಇವತ್ತು ನಾವು ಯೋಚನೆ ಮಾಡ್ಬೇಕಾಗಿದೆ. ಆ ಕಾರಣದಿಂದ ನೀವು ಈ ಕೂಡಲೇ ಇವೆಲ್ಲವನ್ನು ಅನುಷ್ಠಾನ ಮಾಡ್ಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸ್ತೇನೆ.